ದರ್ಶನ್ ಹಾಗೂ ಸಹಚರರಿಗೆ ಒಂದು ಫೋಟೋ ಕಂಟಕವಾಯ್ತಾ ಅನ್ನುವಂಥದ್ದು. ಬಿಡುಗಡೆಗೋಸ್ಕರ ಅನೇಕ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಅವರ ಪರವಾದಂತಹ ವಕೀಲರು ದಿನಂಪ್ರತಿ ಒಂದೊಂದು ಕೇಸ್ಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಸಾಕಷ್ಟು ಜನ ಸೆಲೆಬ್ರಿಟಿಗಳು ದರ್ಶನ್ರನ್ನ ಬಂದು ನೋಡಿಕೊಂಡು ಹೋಗುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರ ಮಧ್ಯ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A2 ಆಗಿರುವಂತಹ ಆರೋಪಿಯ ಒಂದು ವೈರಲ್ ಆದಂತಹ ಫೋಟೋ ಇದೀಗ ದರ್ಶನ್ ಮತ್ತು ಸಹಚರರಿಗೆ ಕಂಟಕವಾಗಿದೆ. ಸೊ ಈ ಬಗ್ಗೆ ಒಂದು BreakingNews ನೋಡಿ.
ಇನ್ನು ಈ ಮಧ್ಯೆ ಇದೇ ಒಂದು ಫೋಟೋ ವಿಚಾರವಾಗಿ ದರ್ಶನ್ ಮತ್ತು ಆತನ ಸಹಚರರನ್ನ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಬಂದಿಖಾನೆಗಳಿಗೆ ಅಥವಾ ಕಾರಾಗೃಹಗಳಿಗೆ ಕಳಿಸುವಂತಹ ಚಿಂತನೆಯನ್ನು ಕೂಡ ಈಗಾಗಲೇ ಮಾಡಿದ್ದಾರೆ ರಾಜ್ಯ ಸರ್ಕಾರ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A2 ಆರೋಪಿ ನಟ ದರ್ಶನ್ ಸೇರಿದ ಹಾಗೆ ಆತನ ಸಹಚರರೆಲ್ಲರೂ ಕೂಡ ಇದೀಗ ಬೇರೆ ಬೇರೆ ಜೈಲುಗಳಿಗೆ ಹೋಗುವಂತಹ ಎಲ್ಲ ಸಿದ್ಧತೆಗಳಾಗ್ತಾ ಇದೆ. ಜೈಲಿನಲ್ಲಿ ರಾಜಾತಿಥ್ಯ ಬೆಳಕಿಗೆ ಬಂದ ಹಿನ್ನೆಲೆ ಏನು ಸಿಗರೇಟು ಏನು ಕೇಳ್ತಾರೆ ಅದನ್ನು ಕೊಡ್ತಾರಂತೆ, ಶಿವಾಜಿನಗರದ ಬಿರಿಯಾನಿ ಬರುತ್ತಂತೆ, ಎಲ್ಲವೂ ಸಿಗುತ್ತೆ. ಮೊಬೈಲ್ ವಿಡಿಯೋ ಕಾಲ್ನಲ್ಲಿ ಕಾಲ್ ಮಾಡಿ ಮಾತನಾಡ್ತಾರೆ. ಹೊರಗಡೆ ಒಂದಿಲ್ಲ ಅಷ್ಟೇ, ಹೊರಗಡೆ ಮಾಮೂಲಿನಂತಿಲ್ಲ. ಅದು ಬಿಟ್ಟರೆ ಇನ್ನೆಲ್ಲವೂ ಕೂಡ ಜೈಲಿನಲ್ಲಿ ಸಿಗ್ತಾ ಇದೆ ಅನ್ನುವಂತಹ ಅನುಮಾನ ಏನು ವ್ಯಕ್ತ ಆಗಿದೆ. ದರ್ಶನ್ ಮತ್ತು 9 ಮಂದಿ ಸಹಚರರನ್ನ ಇದೀಗ ಬೇರೆ ಕಡೆಗೆ ಸ್ಥಳಾಂತರ ಮಾಡೋದಕ್ಕೆ ಸಿದ್ಧವಾಗ್ತಾ ಇದ್ದಾರೆ. ಸ್ಥಳಾಂತರಕ್ಕೆ ನ್ಯಾಯಾಲಯದಿಂದ ಅನುಮತಿ ಕೂಡ ಸಿಕ್ಕಿದೆ. ಇವತ್ತು ಮಧ್ಯಾಹ್ನದ ನಂತರ ಬಿಗಿ ಭದ್ರತೆಯಲ್ಲಿ ಇವರೆಲ್ಲರನ್ನೂ ಕೂಡ ಸ್ಥಳಾಂತರ ಮಾಡ್ತಾ ಇದ್ದಾರೆ. ರಾಜ್ಯದ ಬೇರೆ ಬೇರೆ ಜೈಲುಗಳಿಗೆ ಬೆಳಗಾವಿ, ಶಿವಮೊಗ್ಗ, ಬಳ್ಳಾರಿ, ಮೈಸೂರು ಈ ಭಾಗಗಳಿಗೆ ಆಲ್ರೆಡಿ 4 ಜನ ತುಮಕೂರಿನಲ್ಲಿದ್ದಾರೆ. ಈಗ ಬೇರೆ ಬೇರೆ ಭಾಗಗಳಿಗೆ, ಬೇರೆ ಬೇರೆ ಭಾಗದ ಜೈಲುಗಳಿಗೆ ದರ್ಶನ್ ಮತ್ತು ಆತನ ಸಹಚರರನ್ನ ಇದೀಗ ಸ್ಥಳಾಂತರ ಮಾಡಲಾಗ್ತಾ ಇದೆ. ಎಸ್, ಇನ್ನು ಬಳ್ಳಾರಿ ಜೈಲಿಗೆ ದರ್ಶನ್ರನ್ನ ಕರ್ಕೊಂಡು ಹೋಗುವಂಥ ಸಾಧ್ಯತೆ ಇದೆ ಅನ್ನೋಂಥದ್ದು. ಸೊ ಅಲ್ಲಿಗೆ ಅನುಮತಿ ಸಿಕ್ಕಿದೆ ನ್ಯಾಯಾಲಯದ್ದು. ಇದು ಬಳ್ಳಾರಿ ಜೈಲಲ್ಲಿ ಬಿಗಿಯಾಗಿರ್ತಾರಾ ಅನ್ನುವಂಥದ್ದು. ಬೆಂಗಳೂರಿನಲ್ಲೇ ಸಿಗಬೇಕಾದ್ರೆ ದೂರದ ಬಳ್ಳಾರಿನಲ್ಲಿ ಇನ್ನೆಷ್ಟು ವಸ್ತುಗಳು ಸಿಗಬಹುದು? ಯಾಕಂದರೆ ಜೈಲಿನಲ್ಲಿ ಬೆಂಗಳೂರಿನಲ್ಲೇ ಆ ರೀತಿ ಇರಬೇಕಾದ್ರೆ ಸೆಂಟ್ರಲ್ ಜೈಲ್ ಅಂತ ಹೇಳ್ತೀವಿ, ಕೇಂದ್ರ ಕಾರಾಗೃಹ ಬಳ್ಳಾರಿಯಲ್ಲೂ ಕೂಡ ಅಂಥದ್ದೇ ಇದೆ. ಬೆಂಗಳೂರಿಗಿಂತ ಕಠಿಣವಾಗಿರುತ್ತಾ ಅಥವಾ ಬೆಂಗಳೂರಿಗಿಂತ ಇನ್ನೂ ಸುಲಭವಾಗಿರುತ್ತಾ ಗೊತ್ತಿಲ್ಲ. ಒಬ್ಬ ಮಾಜಿ ಖೈದಿ ಹೇಳಿದ್ದಾರೆ, ಜೈಸಿಂಹ ಅಂತ, ಕೊಟ್ಟಂ ಜೈಸಿಂಹ ಅಂತ ಅವರೊಂದು ಹೇಳಿಕೆ ಕೊಟ್ಟವ್ರೆ. ದರ್ಶನ್ ಏನಾದರೂ ಬಳ್ಳಾರಿ ಕರ್ಕೊಂಬಂದ್ಬಿಟ್ರೆ ಇನ್ನಷ್ಟು ಕೆಟ್ಟೋಗ್ಬಿಡ್ತಾರೆ ದರ್ಶನ್ ಅಂತ. ಬಳ್ಳಾರಿನಲ್ಲಿ ನೀವು ಅಂದರೆ ಅವರ ಅನುಭವದ ಪ್ರಕಾರ ಗಾಂಜಾ, ಸಿಗರೇಟು, ಮೊಬೈಲು, ಸಿಬ್ಬಂದಿಗೆ ದುಡ್ಡು ಕೊಟ್ಟರೆ ಎಲ್ಲ ಸಿಗುತ್ತೆ ಅಂತ ಆತ ಹೇಳ್ಕೊಂಡಿರೋದು. ಕೈದಿಗಳನ್ನು ನೋಡಬೇಕಾದ್ರೂ ಅಲ್ಲಿ ದುಡ್ಡು ಕೊಟ್ಟರೆ ಸಾಕು. ಪರಪ್ಪನ ಅಗ್ರಹಾರ ಜೈಲಿಗಿಂತ ಬಳ್ಳಾರಿ ಜೈಲೇನು ಕಡಿಮೆ ಇಲ್ಲ, ಅದು ಅಣ್ಣ ಇದು ತಮ್ಮ, ಅಷ್ಟೇ ವ್ಯತ್ಯಾಸ ಅಂತ ಆತ ಅವನದ್ದೇ ಆದಂಥ ಧಾಟಿನಲ್ಲಿ ಆತನ ಅನುಭವವನ್ನು ಹೇಳ್ಕೊಂಡಿದ್ದಾನೆ. ಬಳ್ಳಾರಿ ಜೈಲಿನಲ್ಲಿ VIP ಸೆಲ್ನಲ್ಲಿ TV ಇದೆ, ಮಲಗೋದಕ್ಕೆ ಬೆಡ್ ವ್ಯವಸ್ಥೆ ಇದೆ, ಫ್ಯಾನ್ ಇದೆ, ಫೋನ್ ಇದೆ, ಎಲ್ಲ ಇದೆಯಂತಲ್ಲಿ. ಈಗ ಅಲ್ಲಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಅಂತ ನೋಡೋಣ ಏನಾಗುತ್ತೆ, ಬೇರೆ ಬೇರೆಯವರು ಎಲ್ಲೆಲ್ಲಿಗೆ, ಇದು ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ.